ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಮಾವಿನ ಹಣ್ಣಿಂದ ಒಂದು SWEET ರೆಸಿಪಿ ತೋರಿಸ್ತಾ ಇದ್ದೀನಿ, ಜೊತೆಗೆ ಜ್ಯೂಸ್ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇದನ್ನ ಮಾಡೋಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡೋದು ಮರಿಬೇಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಗೊತ್ತಿಲ್ಲದೆ ಇರೋರಿಗೆ ಒಂದು ತಿಳ್ಕೊಂಡಂಗಾಗುತ್ತೆ, ಕಲ್ತ್ಕೊಂಡಂಗಾಗುತ್ತೆ. ಜೊತೆಗೆ ನೀವು ಫಸ್ಟಿಂದ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ, ಹೇಗೆ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಮಾವಿನ ತಿರುಳೆಲ್ಲ ತೆಗೆದು ನಾನು ಮಿಕ್ಸಿ ಒಳಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ರವೆ ಮುಕ್ಕಾಲು ಕಪ್ ತೊಗೊಂಡಿದ್ದೀನಲ್ವಾ, ಅದೇ ಥರ ಒಂದೂವರೆ ಕಪ್ಪು ಬೆಲ್ಲನ ಅದ್ರ ಜೊತೆಗೆ ಮಿಕ್ಸಿಗೆ ಹಾಕ್ಕೊಂತೀನಿ. ಇವಾಗ ನಾನಾ ಕೇಸರಿ ಬಾತ್ ಮಾಡ್ತಿದ್ದೀನಿ ಕಂದ, ಇದನ್ನ ಇವಾಗ ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಮಾವಿನ ತಿರುಳು ಬೆಲ್ಲ ಎರಡನ್ನೂ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. SWEET ಅಂದಮೇಲೆ ದ್ರಾಕ್ಷಿ ಗೋಡಂಬಿ ಇರಲೇಬೇಕಲ್ಲ, ಫಸ್ಟ್ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಒಂದು ಬಟ್ಲಲ್ಲಿ ಸೈಡಲ್ಲಿ ತೆಗೆದಿಟ್ಕೊಂಡು ಇವಾಗ ರವೆ ಹುರ್ಕೊಳ್ಳೋಣ. ರವೆನ ಹುರ್ಕೊಳ್ಳೋಣ ಅದೇ ಬಾಣಲಿಲಿ, ತುಪ್ಪ ಇರುತ್ತಲ್ವಾ ಅದರಲ್ಲೇ ನಾವು ಹುರ್ಕೊಳ್ಳೋಣ. ಸಣ್ಣೂರಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ಕೇಸರಿ ಬಾತಿಗೆ ಸ್ವಲ್ಪ ನೀರು ಕುದಿತಾ ಕುದಿಯಕ್ಕಿಟ್ಟಿದ್ದೆ. ಇವಾಗ ರವೆ ಹುರಿತಾ ಇದ್ನಲ್ವಾ, ಆ ರವೆ ಒಳಗಡೆ ಕುದಿತಾ ಇರೋ ನೀರನ್ನ ಸ್ವಲ್ಪ ಹಾಕೊಳ್ಳೋಣ. ಸಣ್ಣೂರಿ ಇಟ್ಕೊಂಡು ನಾವು ಈ ರವೆ ಹುರಿದಿದ್ರ ಕಂಪ್ಲೀಟ್ ಆಗಿದೆ. ನಾನು ಒಂದು ಟೂ ಮಿನಿಟ್ಸ್ ಹುರಿದಿದ್ದೀನಿ ಇದನ್ನ, ಸಣ್ಣ ರವೆನ. ಕುದಿಯೋ ನೀರು ಹಾಕಿದ್ನಲ್ವಾ, ಜೊತೆಗೆ ಸ್ವಲ್ಪ ಹಾಲು ಹಾಕೊಳ್ಳೋಣ. ಇವಾಗ ಒಂದು ಚಿಟಿಕೆ ಕೇಸರಿ ಕಲರ್ ಹಾಕ್ತಾ ಇದ್ದೀನಿ. ಬೇಡ ಅನ್ನೋರು ಅಡುಗೆ ಅರಿಶಿಣನೇ ಯೂಸ್ ಮಾಡ್ಕೋಬೋದು. ನಾನು ಕೇಸರಿ ಹಾಕೋತಾ ಇದ್ದೀನಿ. ಮಾವಿನ ಹಣ್ಣು ಜೊತೆಗೆ ಬೆಲ್ಲ ಮಿಕ್ಸಿಗೆ ಹಾಕೊಂಡಿದ್ನಲ್ಲ, ಅದನ್ನು ಸಹ ಇವಾಗ ಸೇರಿಸ್ತಾ ಇದ್ದೀನಿ. ನೋಡಿ, ಮಾವಿನ ಹಣ್ಣು ಬೆಲ್ಲ ಮಿಕ್ಸಿಗೆ ಹಾಕಿದ್ದು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ತಾ ಹಂಗೆ ತಿರುತ್ತಾನೆ ಇರಬೇಕು. ತಿರುತ್ತಾ ಇದ್ದಾಗ ನೋಡಿ ಇಷ್ಟು ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ, ಈ ಥರ ಗಟ್ಟಿ ಬರುತ್ತೆ. ಇದಿನ್ನೂ ಆರ್ಕೊಂಡ್ರೆ ಇನ್ನೂ ಗಟ್ಟಿ ಬರುತ್ತೆ, ಸಖತ್ತಾಗಿರುತ್ತೆ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮಾವಿನ ಹಣ್ಣಲ್ಲಿ ಏನೇನು ಸಾಧ್ಯನೋ ಅದೆಲ್ಲ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೇದು. ಮಾವಿನ ಹಣ್ಣು ಟೇಸ್ಟಾಗೂ ಇರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಸ್ವಲ್ಪ ಏಲಕ್ಕಿ ಪುಡಿ ಉದುರಿಸ್ಕೊಳ್ಳೋಣ. ಲಾಸ್ಟಿಗೆ ಹಾಕೋದ್ರಿಂದ ಘಮ ಘಮ ಅಂತಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಇವಾಗ ಮೇಲೆ ಹಾಕ್ತಾ ಇದ್ದೀನಿ. ಫೈನಲಿ ಮಾವಿನ ಹಣ್ಣಿನ ಕೇಸರಿ ಬಾತು ಆಗಿದೆ. ಹಾ, ನೋಡೋದಕ್ಕೆ ಸಖತ್ತಾಗಿದೆ ಅಲ್ಲ ಮಾವಿನ ಹಣ್ಣಿನ ಕೇಸರಿ ಬಾತು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಮ್ಯಾಂಗೋ ಜ್ಯೂಸ್ ಮಾಡೋಣ ಇವಾಗ. ಮ್ಯಾಂಗೋ ಜ್ಯೂಸ್ಗೆ ಏನಿಲ್ಲ, ಮಾವಿನ ಹಣ್ಣೆಲ್ಲ ತೆಗೆದುಬಿಟ್ಟು ತಿರುಳೆಲ್ಲ ತೆಗೆದು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಒಂಚೂರು ಏಲಕ್ಕಿ ಪುಡಿ ಹಾಕಿ ಮಿಕ್ಸಿಗೆ ಹಾಕಿದ್ರೆ ಮ್ಯಾಂಗೋ ಜ್ಯೂಸ್ ರೆಡಿ ಆಗಿಬಿಡುತ್ತೆ. ಇವಾಗ ಒಂಚೂರು ಬೆಲ್ಲ ಹಾಕಿ ಮಾವಿನ ಹಣ್ಣಿನ ತಿರುಳು ಹಾಕ್ಬಿಟ್ಟು ಬೆಲ್ಲ ಮತ್ತು ಮಾವಿನ ಹಣ್ಣಿನ ತಿರುಳನ್ನ ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂಚೂರು ಏಲಕ್ಕಿ ಪುಡಿ ಹಾಕ್ಬಿಟ್ಟು ನೀಟಾಗಿ ಜಾರ್ ಒಳಗಡೆ ಇರೋದೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಸಕ್ಕರೆ ಆದಷ್ಟು ನಾವು ಕಡಿಮೆ ಬಳಸ್ಬೇಕಲ್ವಾ, ಹಂಗಾಗಿ ನಾನು ಎಲ್ಲದಕ್ಕೂ ಸ್ವಲ್ಪ ಬೆಲ್ಲನೇ ಬಳಸ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಕೆಮಿಕಲ್ಸು ಸಕ್ಕರೆಲಿ ಅಂತ ಹೇಳ್ತಾರೆ, ಸೊ ಹಂಗಾಗಿ ಆದಷ್ಟು ಎಲ್ಲದಕ್ಕೂ ಬೆಲ್ಲ ಯೂಸ್ ಮಾಡ್ತೀನಿ. ಸೊ ಮ್ಯಾಂಗೋ ಜ್ಯೂಸ್ ರೆಡಿ ಆಯಿತು. ನಾವು ಈ ಮಾಜಾ ಆ ಥರದ್ದೆಲ್ಲ ರೆಡಿಮೇಡ್ ಜ್ಯೂಸ್ಗಳು ಕುಡಿಯೋದಕ್ಕಿಂತ ಸೀಸನ್ ವೈಸಲ್ಲಿ ಫ್ರೂಟ್ಸ್ಗಳು ಸಿಗುತ್ತೆ ನಮಗೆ. ಯಾವ್ಯಾವ ಸೀಸನಲ್ಲಿ ಸಿಗುತ್ತೋ ಆ ಆ ಸೀಸನ್ನಲ್ಲಿರೋ ಹಣ್ಣೆಲ್ಲ ತೊಗೊಂಬಂದು ನಾವು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ಡಿಹೈಡ್ರೇಷನ್ನು ಕಡಿಮೆ ಆಗುತ್ತೆ ನಮಗೆ. ಮ್ಯಾಂಗೋ ಜ್ಯೂಸ್ ಆಯಿತು. ನೋಡಿದ್ರಲ್ಲ, ನಂದು ಮಾವಿನ ಹಣ್ಣಿನ ಕೇಸರಿ ಬಾತ್ ಆಗಿರ್ಬೋದು, ಜೊತೆಗೆ ಮಾವಿನ ಹಣ್ಣಿನ ಜ್ಯೂಸು, ಮ್ಯಾಂಗೋ ಜ್ಯೂಸು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡೋದು ಮರಿಬೇಡಿ, ಜೊತೆಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಿಮಗೆ ಗೊತ್ತಿರ್ಬೋದು ನಾನು ಸಕ್ಕರೆ ಯೂಸ್ ಮಾಡದೆ ಬರೀ ಬೆಲ್ಲ ಹಾಕಿ ಯೂಸ್ ಮಾಡಿದ್ದೀನಿ. ಬೆಲ್ಲ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ನಮಗೆ. ಆದಷ್ಟು ಸಕ್ಕರೆಯಲ್ಲಿ ಕೆಮಿಕಲ್ಸ್ ಇರೋದು ಇರೋದ್ರಿಂದ ಆದಷ್ಟು ಎಲ್ಲದಕ್ಕೂ ನಾವು ಅವಾಯ್ಡ್ ಮಾಡ್ತಾ ಇದ್ದೀನಿ ಸಕ್ಕರೆ ಹಾಕೋದನ್ನ. ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಶೇರ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.